ರಮೇಶನು ನಿಧಾನಕ್ಕೆ ಬಂದು ತನ್ನ ರೂಮ್ ಒಳಗೆ ಬಂದು ಮಲಗಿದನು. ಸ್ವಲ್ಪ ಹೊತ್ತು ಆದ ಮೇಲೆ ಸುಮಾ ಮತ್ತು ಅವರ ಅಪ್ಪ ತಮ್ಮ ತಮ್ಮ ರೂಮ್ಗಳಿಗೆ ಹೋದರು. ಹೇಗಿದ್ರೂ ಅಪ್ಪ ಮತ್ತು ಅತ್ತಿಗೆದು ಕಾಮದಾಟ ಹಾಲಲ್ಲೇ ಮುಗಿಯಿತು. ಇನ್ನು ಮಧ್ಯರಾತ್ರಿ ಬಹುಶಃ ಅತ್ತಿಗೆ ಅಪ್ಪನ ಹತ್ರ ಹೋಗಲ್ಲ ಅನ್ಸುತ್ತೆ. ಹೇಗಾದ್ರೂ ಮಾಡಿ ಇವತ್ತಿನ ರಾತ್ರಿ ನಾನು ಅತ್ತಿಗೆ ಜೊತೆ ಕಳೆಯಬೇಕು. ಸ್ವಲ್ಪ ಹೊತ್ತು ಆಗ್ಲಿ, ಆಮೇಲೆ ಅತ್ತಿಗೆ ರೂಮ್ ಒಳಗೆ ಹೋಗಿ ಕರ್ಕೊಂಡು ಬರ್ತೀನಿ. ಒಂದು ತಾಸಿನ ನಂತರ ಅತ್ತಿಗೆಯ ರೂಮ್ ಕಡೆ ಒಳ್ಳೆ ಕಳ್ಳನ ತರಹ ನುಗ್ಗಿದೆ. ನಿಧಾನಕ್ಕೆ ಬಾಗಿಲು ತೆರೆದು ನೋಡಿದೆ. ಅಣ್ಣ ಅದಾಗಲೇ ದಬ್ಬಾಕೊಂಡು ಮಲಗಿದ್ದ. ಅತ್ತಿಗೆ ತೆಳುವಾದ ನೈಟಿ ಹಾಕಿಕೊಂಡು ಮಲಗಿದ್ದಳು. ನಿದ್ದೆ ಹತ್ತಿತ್ತು ಅನ್ಸುತ್ತೆ ಅವಳಿಗೆ. ಅದಾಗಲೇ ಜೋರಾಗಿ ಉಸಿರಿಡುತ್ತ ಮಲಗಿದ್ದಕ್ಕೆ ಅವಳ ಮೊಲೆಯ ಏರಿಳಿತ ಆ ತೆಳುವಾದ ನೈಟಿಲಿ ಸ್ಪಷ್ಟವಾಗಿ ಕಾಣಿಸುತ್ತಿತ್ತು. ತಡೆಯಲು ಆಗಲಿಲ್ಲ. ನನ್ನ ಕೈಯೆರಡೂ ಸಿದಾ ಅವಳ ಎರಡು ಮೊಲೆಯನ್ನು ಹಿಡ್ಕೊಂಡು ಹಿಸುಕಿದೆ. ಅತ್ತಿಗೆ ಕೂಡಲೇ ಕಣ್ಣು ತೆರೆದು, ಹೇ ರಮೇಶ್, ಹುಚ್ಚ ನಿನಗೆ ಏನ್ ಮಾಡ್ತಿಡಿಯಾ ಬಿಡು ಇದನ್ನ ಅಂತ ಹೇಳಿ ನನ್ನ ಕೈಗಳನ್ನ ಬಿಡಿಸಿಕೊಂಡಳು. ಅತ್ತಿಗೆ ತಡೆಯೋಕೆ ಆಗ್ತಿಲ್ಲ, ನಂಗೆ ಇವತ್ತು ರಾತ್ರಿ ನೀವು ಬೇಕು. ಅಗಲವಾದ ಕಣ್ಣು ಅರಳಿಸಿ ಸುಮಾ, ಮೊದಲು ಇಲ್ಲಿಂದ ನಡಿ ನೀನು, ಆಚೆ ಮಾತಾಡೋಣ, ನಿಮ್ಮಣ್ಣ ಎದ್ದು ಬಿಟ್ರೆ ಅಷ್ಟೇ ಇವಾಗ. ಅವನ ಕೈ ಹಿಡ್ಕೊಂಡು ರೂಮಿನ ಆಚೆ ಬಂದಳು. ಈಗ ಹೇಳು ಏನು ಇಷ್ಟೊತ್ತಲಿ? ಅತ್ತಿಗೆ ನೋಡಿ ನನ್ನ ತುಣ್ಣೆ ಎದ್ದು ತುಂಬಾ ಕಾಟ ಕೊಡ್ತಿದೆ, ಅದಕ್ಕೆ ನಿಮ್ ತುಲ್ಲೇಬೇಕು ಅಂತ ಹಠ ಹಿಡಿದು ನಿಂತಿದೆ ನೋಡಿ. ರಮೇಶ ತನ್ನ ಶಾರ್ಟ್ಸ್ ಒಳಗಿಂದ ಕಬ್ಬಿಣದ ರಾಡ್ನಂತಿರೋ ತುಣ್ಣೆನ ಆಚೆ ತೆಗೆದು ತೋರಿಸಿದ. ಸುಮಾ ಅಚ್ಚರಿಯಿಂದ ನೋಡಿದಳು. ಅಬ್ಬಾ, ಏನಿದು? ಈ ಯಾಕೆ ಯಾವುದಾದ್ರೂ ಸೆಕ್ಸ್ ವಿಡಿಯೋ ನೋಡಿದೆನೋ ಇಷ್ಟೊಂದು ಉದ್ದ ಆಗಿದೆ. ಅವನ ಅಪ್ಪ ಮತ್ತು ಅತ್ತಿಗೆ ಆಡಿದ ಕಾಮದಾಟಕ್ಕೆ ಅವನ ತುಣ್ಣೆ ನಿಗುರಿ ನಿಂತಿತ್ತು. ಆದರೂ ಅವನು, ಹ ಹೌದು ಅತ್ತಿಗೆ, ಒಳ್ಳೆ ಸೆಕ್ಸ್ ಫಿಲ್ಮ್ ನೋಡಿದೆ ಅದ್ಕೆ. ಸುಮಾ ನಕ್ಕು ತನ್ನ ಜಡೆ ಹಾಕಿಕೊಳ್ಳುತ್ತಾ, ಸರಿ ನಡಿ ರೂಮಲ್ಲಿರು, ನಾ ಸ್ವಲ್ಪ ಸೂಸು ಮಾಡಿ ಬರ್ತೀನಿ. ರಮೇಶ, ಆ ಅತ್ತಿಗೆ ಬೇಗ ಬನ್ನಿ. ರಮೇಶನು ರೂಮ್ ಒಳಗೆ ಕಾಯುತ್ತ ಕೂತಿದ್ದ. ಸುಮಾ ಅತ್ತಿಗೆ ಒಳಗೆ ಬಂದಳು. ತನ್ನ ನೈಟಿಯನ್ನು ಬಿಚ್ಚುತ್ತಾ, ಹಂ ಬೇಗ ಬೇಗ ಬಟ್ಟೆ ತೆಗಿ ನೀನು, ಬೇಗನೆ ನಿನ್ನ ಕೆಲಸ ಮುಗಿಸ್ಕೋ, ನಾಳೆವರೆಗೂ ತಡೆಯೋಕೆ ಆಗಲ್ವಾ, ದಿನಾ ಪೂರ್ತಿ ಸಮಯ ಇರ್ತಿತ್ತು, ಆರಾಮಾಗಿ ಕೇತಿದ್ದೆ ನನ್ನ ಅಂತ ಹೇಳಿ ಪ್ಯಾಂಟಿಯನ್ನು ಸಹ ಬಿಚ್ಚಿ ನಿಂತಳು. ನಾನು ತುಲ್ಲಿನ ಬಾಯನ್ನು ಅಗಲ ಮಾಡಿ ನಾಲಗೆಯನ್ನು ತುಲ್ಲಿನ ಒಳಗೆ ಹಾಕಿ ನೆಕ್ಕತೊಡಗಿದೆ. ಆಗ ಅವಳು ನನ್ನ ತಲೆಯನ್ನು ಇನ್ನಷ್ಟು ಅದುಮಿ ಹಿಡಿದಳು. ಸ್ವಲ್ಪ ಹೊತ್ತಿಗೆ ಅವಳ ತುಲ್ಲು ತೇವಗೋ ಶೂನ್ಯಡಿತು. ನ ಶೂನ್ಯತರ ಅವಳು ಹಾಸಿಗೆಯಲ್ಲಿ ಕಾಲು ಅಗಲ ಮಾಡಿ ಮಲಗಿ ತುನ್ನೆಯನ್ನು ತನ್ನ ತುಲ್ಲಲ್ಲಿ ಹಾಕಿ ಪ ಶೂನ್ಯ ಹೊಡೆಯಲು ಹೇಳಿದಾಗ ನಾನು ಅವಳ ತುಲ್ಲಿನ ಬಾಯಿಯ ಹತ್ತಿರ ಇಟ್ಟು ಜೋರಾಗಿ ತಲ್ಲಿದೆ. ಅವಳಿಗೆ ಆಗ ನೋವಾಗಿ ಅಮ್ಮ ಹಾ ಎನ್ನುತ್ತಾ ಕುಶೂನ್ಯಡೆಯನ್ನು ನನ್ನ ಹೊಡೆತಕ್ಕೆ ಸರಿಯಾಗಿ ಎತ್ತಿಕೊಡುತ್ತಿದ್ದಳು ಹಾಗೂ ಅವಳ ಮೊಲೆ ಆ ರಭಸಕ್ಕೆ ಮೇಲೆ ಕೆಳಗೆ ಹೊಯ್ದಾದುತ್ತಿತ್ತು.
ನಾನು ಆಗ ಅವಳ ಮೊಲೆಯನ್ನು ಗಟ್ಟಿಯಾಗಿ ಕೈಯಲ್ಲಿ ಹಿ ಶೂನ್ಯಡುತ್ತಾ ಜೋರಾಗಿ ಪ ಶೂನ್ಯ ಹೊಡೆಯತೊಡಗಿದೆ. ನನ್ನ ವೇಗ ತಡೆಯಲಾರದೆ ಉದ್ರೇಕದಿ ಶೂನ್ಯದ ವಿಚಿತ್ರ ಧ್ವನಿ ತೆಗೆಯುತ್ತಿದ್ದಳು. ನಂತರ ನನ್ನ ವೇಗವನ್ನು ಜಾಸ್ತಿ ಮಾಡುತ್ತಾ ಅವಳ ಮೊಲೆಯನ್ನು ಚಪಾತಿ ಹಿಟ್ಟನ್ನು ಹಿಸುಕುವಂತೆ ಹಿಸುಕಿ ಸುಮಾರು ಇಪ್ಪತ್ತು ನಿಮಿಷ ಕೆದೆ. ಆಗ ಇಬ್ಬರು ರಸವನ್ನು ಚೆಲ್ಲಿ ಕೆಯುವಾಗ ಪಚಕ್ ಪಚಕ್ ಎಂದು ವಿಚಿತ್ರ ಧ್ವನಿ ಬರುತ್ತಿತ್ತು. ಆಗ ಅತ್ತಿಗೆಗೆ ಸುಸ್ತಾಗಿ ನನ್ನನ್ನು ಗಟ್ಟಿಯಾಗಿ ಅಪ್ಪಿಕೊಂಡು ಮಲಗಿಕೊಂಡಳು. ಆಗ ಅವಳ ಮುಖ ಸಂತೃಪ್ತಿಯಿಂದ ನಗೆ ಬೀರುತ್ತಿತ್ತು. ಹೀಗೆಯೇ ಮುಂಜಾನೆ ಪಕ್ಕದ ಮನೆಯ ಕೋಳಿ ಕೂಗಿದ ಮೇಲೆಯೇ ಸುಮಾಳಿಗೆ ಎಚ್ಚರ ಆಯ್ತು. ಕೂಡಲೇ ಎದ್ನೋ ಬಿದ್ನೋ ಅಂತ ತನ್ನ ನೈಟಿನ ಕೈಯಲ್ಲೇ ಹಿಡ್ಕೊಂಡು ರೂಮಿನಿಂದ ಆಚೆ ಬಂದಳು. ಅವಸರದಲ್ಲಿ ಅವಳ ಪ್ಯಾಂಟಿ ರಮೇಶ್ನ ಮಂಚದ ಕೆಳಗಡೆ ಬಿದ್ದಿದ್ದನ್ನು ತಗೊಳ್ಳದೆ ಹೋಗಿದ್ದಳು.